ಎಸ್ ವಿನುತಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಶ್ವವಿಖ್ಯಾತ ಕರಗಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಅಂದ್ರೆ ಈಗ ಸದ್ಯಕ್ಕೆ ನಾವು ಗಮನಿಸ್ತಾ ಹೋಗ್ಬೋದು ಯಾವ ರೀತಿಯಾದಂತಹ ಒಂದು ಇಲ್ಲಿ ಸೆಕ್ಯೂರಿಟಿ ಇಲ್ಲಿ ನಮಗೆ ಕಂಡು ಬರ್ತಾ ಇದೆ. ನಾನು ನೋಡೋದಾದ್ರೆ ಇಲ್ಲಿಯೂ ಕೂಡ ಗಮನಿಸ್ತಾ ಹೋಗ್ಬೋದು. ಅಂದ್ರೆ 2 ಲಕ್ಷಕ್ಕಿಂತಲೂ ಹೆಚ್ಚಿನ ಜನ ಇಲ್ಲಿ ಒಂದು ಇಲ್ಲಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ದೇವರ ಒಂದು ಜಾತ್ರೆ ಅಂತಾನೆ ಹೇಳ್ಬೋದು ಇಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ಇಲ್ಲಿ ಇಷ್ಟು ಜನರು ಬಂದಿರೋದ್ರಿಂದ ಇಲ್ಲಿ ಒಂದು ಪೊಲೀಸ್ ಬಂದೋಬಸ್ತ್ ಕೂಡ ಇಲ್ಲಿ ಮಾಡಿದ್ದಾರೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಕೇಂದ್ರ ವಿಭಾಗದ DCP Shekhar ನೇತೃತ್ವದಲ್ಲಿ ಬಂದೋಬಸ್ತನ್ನ ಇಲ್ಲಿ ಮಾಡಲಾಗಿದೆ. 7 ಜನ ACP, 20 ಜನ ಇನ್ಸ್ಪೆಕ್ಟರ್, 39 ಜನ PSI ಸೇರಿದಂತೆ 552 ಸಿಬ್ಬಂದಿ ಅಂದ್ರೆ ಪೊಲೀಸ್ ಸಿಬ್ಬಂದಿಯನ್ನ ಇಲ್ಲಿ ನಿಯೋಜನೆ ಮಾಡಿದ್ದಾರೆ. 8 KSRP ತುಕಡಿಗಳನ್ನ ಕೂಡ ಇಲ್ಲಿ ನಿಯೋಜನೆ ಮಾಡಿದ್ದಾರೆ. ಎಲ್ಲಿಯೂ ಕೂಡ ಅಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ನಾವು ಗಮನಿಸ್ತಾ ಹೋಗ್ಬೋದು. ಅಂದ್ರೆ ಮಾರ್ಕೆಟ್ ಏರಿಯಾ ಇರೋದ್ರಿಂದ ಇಲ್ಲಿ ಗಲಾಟೆಗಳಾಗೋದು ಜಾಸ್ತಿ, ಮತ್ತೆ ಇಲ್ಲಿ ಜನರು ಸಾಕಷ್ಟು ಸಂಖ್ಯೆಯಲ್ಲಿ ಬರೋದ್ರಿಂದ ಇಲ್ಲಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಪೊಲೀಸ್ ಅಂದ್ರೆ ಬಿಗಿ ಬಂದೋಬಸ್ತನ್ನ ಇಲ್ಲಿ ಮಾಡಿದ್ದಾರೆ ವಿನುತಾ. ಮತ್ತೆ ಪ್ರಮುಖವಾಗಿ ಹೇಳ್ಬೇಕು ಅಂತಂದ್ರೆ ವಿಶ್ವವಿಖ್ಯಾತ ಬೆಂಗಳೂರು ಕರಗ ಯಾವ ರೀತಿ ಮಾರ್ಗ ಸಾಗುತ್ತೆ ಅಂದ್ರೆ ಎಲ್ಲಾ ಮಾರ್ಗಗಳಲ್ಲೂ ಕೂಡ ಇಲ್ಲಿ ಪೊಲೀಸರನ್ನ ಇಲ್ಲಿ ನಿಯೋಜನೆ ಮಾಡಿದ್ದಾರೆ. ಅಂದ್ರೆ ಇಂದು ಮಧ್ಯರಾತ್ರಿ 1:30 ಸುಮಾರಿಗೆ ತಿಗಳರಪೇಟೆ ಶ್ರೀ ಧರ್ಮ ರಾಯ ದೇವಾಲಯದಿಂದ ಇಲ್ಲಿಂದ ಒಂದು ಈ ಕರಗ ಇಲ್ಲಿ ಹೊರಟು ದೇವಾಲಯದ ಹೊರಭಾಗದಲ್ಲಿರುವ ಶ್ರೀ ಗಣಪತಿ ಮತ್ಸ್ಯಾಲಮ್ಮ ದೇವಾಲಯದಲ್ಲಿ ಪೂಜೆ ಸ್ವೀಕಾರವನ್ನು ಮಾಡ್ತಾರೆ. ಅಲ್ಲಿಂದ ಅಲಸೂರು ಪೇಟೆಯ ಆಂಜನೇಯ ಸ್ವಾಮಿ ಶ್ರೀರಾಮ ದೇವಾಲಯ ನಾವು ಏನು ಕಾಣ್ತೀವಲ್ಲ ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ನರ್ಗತಪೇಟೆಯ ಶ್ರೀ ವೇಣುಗೋಪಾಲ ಕೃಷ್ಣ ಸ್ವಾಮಿ ದೇವಾಲಯದಿಂದ ಶ್ರೀ ನಗರೇಶ್ವರ ಸ್ವಾಮಿ ದೇವಾಲಯ, ಸಿದ್ದಣ್ಣಗಲ್ಲಿ ಭೈರದೇವರ ದೇವಾಲಯದ ಮಾರ್ಗವಾಗಿ ಕಬ್ಬನ್ಪೇಟೆಯ 14ನೇ ಕ್ರಾಸ್ನಲ್ಲಿ ಇರತಕ್ಕಂಥ ಮತ್ತೆ ಅಲ್ಲಿ ನಾವು ಶ್ರೀರಾಮ ದೇವಸ್ಥಾನವನ್ನು ನಾವು ಕಾಣ್ತೀವಿ. ಅಲ್ಲಿಂದ 15ನೇ ಗಲ್ಲಿ ಅಂತಾನೆ ಹೇಳ್ಬೋದು. 15ನೇ ಗಲ್ಲಿಲಿ ಇರ್ತಕ್ಕಂತಹ ಆಂಜನೇಯ ಸ್ವಾಮಿ ದೇವಾಲಯದಿಂದ ಅಲ್ಲಿಂದ ಹೊರಟು ಮಕ್ಕಳ ಬಸವನಗುಡಿ, ಅಲ್ಲಿಂದ ಚಾಮುಂಡೇಶ್ವರಿ ದೇವಸ್ಥಾನ, ನಂತರ ಅವಿನ್ಯೂ ರಸ್ತೆಗೆ ಇಲ್ಲಿ ಈ ಮಾರ್ಗವಾಗಿ ಇಲ್ಲಿ ಸಂಚಾರ ಮಾಡ್ತಾರೆ. ಸೊ ಅಲ್ಲಿಂದ ಈಶ್ವರ ದೇವಾಲಯದ ಕಡೆ ಕರಗ ಇಲ್ಲಿ ಸಾಗುತ್ತೆ. ದೊಡ್ಡಪೇಟೆಯ ಮೂಲಕ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ, ನಂತರ KR ಮಾರುಕಟ್ಟೆಯ ಸಮೀಪದ ಉದ್ಭವ ಗಣಪತಿ ದೇವಾಲಯದಲ್ಲಿ ಒಂದು ಪೂಜೆ ಪುನಸ್ಕಾರಗಳು ನೆರೆಯುತ್ತೆ. ಆಮೇಲೆ ಪೂಜೆ ಪುನಸ್ಕಾರ ಅಲ್ಲಿ ನಂತರ ಪೊಲೀಸ್ ರಸ್ತೆಯ ಮೂಲಕ ಮುರಹರಿ ಸ್ವಾಮಿ ಮಠ, ಬೀರದೇವರ ಗುಡಿ, ಅರಳೆಪೇಟೆ ಮುಖ್ಯ ರಸ್ತೆಯಲ್ಲಿ ಇರತಕ್ಕಂತಹ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯಕ್ಕೆ ಹೋಗಿ ಕೂಡ ಅಲ್ಲಿಯೂ ಕೂಡ ಒಂದು ಪೂಜೆ ನಡೆಯುತ್ತೆ. ನಂತರ ಶ್ರೀ ನಿಮಿಷಾಂಬ ದೇವಾಲಯ ಗಾಂಧಿನಗರದಲ್ಲಿ ಇರ್ತಕ್ಕಂಥ ಒಂದು ನಾವು ಅಣ್ಣಮ್ಮ ದೇವಸ್ಥಾನ ಏನಂತೀವಲ್ಲ ಆ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗಿ ಇಲ್ಲಿ ದೇವಸ್ಥಾನ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಕರಗ ಅಲ್ಲೂ ಕೂಡ ಒಂದು ರಥ ಇಲ್ಲಿ ಬೀದಿ ಬೀದಿ ಹೋಗುತ್ತೆ. ಸೊ ಅಲ್ಲಿಂದ ಕೂಡ ಇಲ್ಲಿ ರಸ್ತೆಯ ಮೂಲಕ ಶ್ರೀ ತುಪ್ಪದ ಆಂಜನೇಯ ಸ್ವಾಮಿ ಗುಡಿಗೆ ತೆರಳಿ ಕುಂಬಾರಪೇಟೆ ಮುಖ್ಯ ರಸ್ತೆ ಪ್ರವೇಶಿಸಿ ಗೊಲ್ಲರಪೇಟೆ ಮತ್ತೆ ತಿಗಳರಪೇಟೆಯಲ್ಲಿ ಇರ್ತಕ್ಕಂತಹ ತಿಗಳ ಕುಲ ಬಾಂಧವರ ಮನೆಯಲ್ಲಿ ಮತ್ತು ಭಕ್ತರಿಂದ ವಿಶೇಷವಾದಂತಹ ಪೂಜೆ ಪುನಸ್ಕಾರ ಅಂದ್ರೆ ಬೆಳಗ್ಗೆಯಿಂದಲೂ ಮಧ್ಯರಾತ್ರಿ 1:30ರಿಂದಲೂ ಕೂಡ ಒಂದು ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಇಲ್ಲಿ ನೆರೆಯುತ್ತೆ. ಕಬ್ಬನ್ಪೇಟೆ ಮೂಲದ ಸುನ್ಕಲ್ಪೇಟೆ ಮಾರ್ಗವಾಗಿ ಅಂದ್ರೆ ಕುಲ ಪುರೋಹಿತರ ಒಂದು ಗಲ್ಲಿ ಇದೇನಿದೆಯಲ್ಲ ಅಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಇಲ್ಲಿ ಹಾದು ಹೋಗಿ ಇಲ್ಲಿ ಕಂಪ್ಲೀಟ್ ಆಗಿ ಬೆಳಗ್ಗೆ 6:30ವರೆಗೂ ಕೂಡ ಕರಗ ಬೆಂಗಳೂರನ್ನ ಒಂದು ಸಂಚಾರ ಮಾಡುತ್ತೆ ಅಂತ ಹೇಳ್ಬೋದು ವಿನುತಾ.
ನಟರಾಜ್, ಅಲ್ಲಲ್ಲಿ ರಸ್ತೆ ದುರಸ್ತಿ ಕಾರ್ಯ ನಡೀತಿದೆ, ಇದರಿಂದ ಏನಾದರೂ ಕರಗದ್ದು ಮಾರ್ಗ ಏನಾದರೂ ಚೇಂಜ್ ಆಗಿದೆಯಾ?
ಏನಂತಂದ್ರೆ ವಿನುತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂದ್ರೆ ಇಲ್ಲಿ ನಗರದ ರಸ್ತೆಯಲ್ಲಿ ಇರ್ತಕ್ಕಂತಹ ಒಂದು ರೋಡನ್ನ ಅಗ್ದಿದ್ರು. ಈ ರೋಡನ್ನ ಅಗ್ದಿರೋ ಹಿನ್ನೆಲೆ ಒಂದು ದೇವಸ್ಥಾನಕ್ಕೆ ಮತ್ತೆ ಇಲ್ಲಿ ಪೂಜೆ ಪುನಸ್ಕಾರಗಳಿಗೆ ಅಡ್ಡಿಯಾಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಬೇಗ ಕಾಮಗಾರಿ ಇಲ್ಲಿ ಪರಿಪೂರ್ಣವಾಗಿ ಇಲ್ಲಿ ಕಾಮಗಾರಿಯನ್ನ ಮಾಡಿ ಇಲ್ಲಿ ಯಾವುದೇ ರೀತಿಯಾದಂತಹ ಅಡಚಣೆ ಈಗ ಕಂಡು ಬರ್ತಾ ಇಲ್ಲ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದೇ ಮಾರ್ಗವಾಗಿ ಅಂದ್ರೆ ಪ್ರತಿ ವರ್ಷ ಕೆಲವೊಂದು ಅಂದ್ರೆ ರೂಟ್ ಮ್ಯಾಪ್ ಆಗಿರುತ್ತೆ. ಅಂದ್ರೆ ಈ ದೇವಸ್ಥಾನದಿಂದ ತಿಗಳರಪೇಟೆ, ತಿಗಳರಪೇಟೆಯಿಂದ ಗಾಂಧಿನಗರ, ಗಾಂಧಿನಗರದಿಂದ KR market, ಈ ರೀತಿಯಾದಂತಹ ಒಂದು ಸಂಚಾರ ಪ್ರತಿ ವರ್ಷ ಅದೇ ಮಾರ್ಗವಾಗಿರುತ್ತೆ. ಈ ವರ್ಷವೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಬೇರೆ ಮಾರ್ಗ ಇಲ್ಲಿ ಮಾಡಿಲ್ಲ. ಸೊ ಅದೇ ಮಾರ್ಗವಾಗಿ ಈ ವರ್ಷವೂ ಕೂಡ ಬರುತ್ತೆ ವಿನುತಾ.
ನಟರಾಜ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.